Hi friends, welcome back to our channel. ಇವತ್ತು ಚಿಕನ್ ಗ್ರೇವಿ ಮಾಡ್ತಾ ಇದ್ದಾರೆ ನಮ್ಮ husband. Bachelor chicken gravy.
Bachelor ಲೈಫಲ್ಲಿ ಹೇಗಿರುತ್ತೆ, ನಾವು ಮದುವೆ ಆಗ ಮುಂಚೆ ಒಂದು ಮಾಡ್ತಿದ್ರು ಅಂತ ಹೇಳ್ಬೇಕು.
ಬ್ಯಾಚುಲರ್ಸ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ಇವತ್ತು ತೋರಿಸ್ತಾ ಇದ್ದಾರೆ. ನಮ್ಮ ಮ್ಯಾರೇಜ್ ಮುಂಚೆ ಮಾಡ್ತಾ ಇದ್ರಂತೆ, ಸೊ ಅದನ್ನು ಇವತ್ತು ತೋರಿಸ್ತಾ ಇದ್ದಾರೆ. ಇದು ಗಾರ್ಲಿಕ್ ಚಿಲ್ಲಿ ಪೇಸ್ಟು,
ಮ್ಯಾರೇಜ್ ಮುಂಚೆ ಫ್ರೆಂಡ್ ಮನೆಯಲ್ಲೆಲ್ಲ ಮಾಡ್ತಿದ್ವಿ.
ಆಮೇಲೆ ಚಿಕನ್ ಮಸಾಲ, ಗರಂ ಮಸಾಲ, ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಬೇಕು. ಬ್ಯಾಚುಲರ್ಸ್ ಎಲ್ಲ ಹೀಗೆ ಕಟ್ ಮಾಡ್ಕೊತಾ ಇರ್ತಾರೆ, ಸೊ ಅವರು ಹೀಗೆ ಕುತ್ಕೊಂಡ್ಬಿಟ್ಟಿದ್ದಾರೆ ಕಟ್ ಮಾಡ್ಕೊಳ್ಳೋಕ್ಕೆ.
ಬನ್ನಿ ಫ್ರೆಂಡ್, ಫಸ್ಟ್ ಗ್ಯಾಸ್ ಅಂಟಿಸ್ಕೊಳ್ಳೋಣ.
ನೋಡಿ, ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಫಸ್ಟು ಸ್ಟವ್ ಆನ್ ಮಾಡ್ಕೋತಾ ಇದ್ದಾರೆ.
ಹ್ಞೂ ಇವಾಗ ಹೇಳಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟವ್ ಆನ್ ಮಾಡೋಣ
ಆ ಸ್ಟವ್ ಆನ್ ಮಾಡ್ತಾ ಇರೋದ್ರಲ್ಲೇ ಗೊತ್ತಾಗ್ತಾ ಇದೆ ಕುಕ್ಕಿಂಗಲ್ಲಿ ಎಷ್ಟು ಫಾಸ್ಟ್ ಅಂತ.
ಸ್ವಲ್ಪ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಇವಾಗ
ಅಯ್ಯೋ, ಬಾಣ್ಲೆಯಲ್ಲಿ ನೀರಿದೆಪ್ಪ, ಸ್ವಲ್ಪ ಹೊತ್ತು ವೇಟ್ ಮಾಡಿ. ಹ್ಞೂ ಹಾಕಿ.
ಎಣ್ಣೆ ಹಾಕೋಣ ಸ್ವಲ್ಪ ಸ್ವಲ್ಪ ಚೆನ್ನಾಗಿ.
ನೋಡಿ, ಎಣ್ಣೆ ಎಷ್ಟು ಹಾಕೋತಾ ಇದ್ದಾರೆ. ಚಿಕನ್ ಎಷ್ಟು ತೊಗೊಂಡಿದ್ದೀರಾ?
ಚಿಕನ್ ಒಂದೂವರೆ ಕೆ ಜಿ.
ಓಕೆ.
ಓಕೆ, ಸ್ವಲ್ಪ ಬಿಸಿ ಆಗಲಿ.
ಹ್ಞೂ ಬಾಣಲೆ ಬಿಸಿ ಹಾಕಿ ಮುಂಚೆನೇ ಆಯಿಲ್ ಹಾಕಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಕುಕ್ಕಿಂಗಲ್ಲಿ ಎಷ್ಟು ಫಾಸ್ಟ್ ಅಂತ ಗೊತ್ತಾಗಿದೆಯಲ್ಲ.
ಬ್ಯಾಚುಲರೆಲ್ಲ ಹಾಗೇನೆ, ವೆಯ್ಟ್ ಮಾಡೋಕ್ಕಾಗೋದಿಲ್ಲ, ಆಯಿತಾ?
ಓಕೆ, ಅದನ್ನು ಅದನ್ನು ಕೂಡ ವಾಶ್ ಮಾಡ್ಕೊಳ್ಳಿ.
ಓಕೆ, ಎಣ್ಣೆ ಕಾದಿದೆ. ಫಸ್ಟಿಗೆ ಇವಾಗ ಮೆಣಸಿನ್ಕಾಯಿ ಹಾಕೋಣ.
Okay,
okay,
first green chilli ಹಾಕೋತಾ ಇದ್ದಾರೆ.
ಸ್ವಲ್ಪ ಬ್ರೌನ್ ಕಲರ್ ಬರಲಿ.
ಸ್ವಲ್ಪ ದೂರ ಇರಬೇಕು ಅನ್ಸುತ್ತೆ. ನೆಕ್ಸ್ಟು ಏನು ಸೇರಿಸ್ತಾ ಇದ್ದೀರಾ?
ನೆಕ್ಸ್ಟ್ ಈರುಳ್ಳಿ
ಓಕೆ.
ಈರುಳ್ಳಿ ಹಾಕೋಣ ಈಗ.
ಹ್ಞೂ ಬ್ಯಾಚುಲರ್ಸ್ ಎಲ್ಲ ಹೀಗೆ ಅಂತೆ ಫ್ರೆಂಡ್ಸ್ ಮಾಡ್ಕೊಳ್ಳೋದು. ಅದಕ್ಕೆ ಇವತ್ತು ಸಂಡೇ ಅವ್ರಿಗೆ ಲೀವ್ ಇರೋದ್ರಿಂದ ಸಂಡೇ ಅವ್ರದ್ದೇ ಕುಕ್ಕಿಂಗ್ ಮಾಡ್ತಾ ಇದ್ದಾರೆ.
ಹೌದು,
ನಾವು
ಬ್ಯಾಚುಲರ್ ಏನು ಗೊತ್ತಾ, ಇನ್ನೊಂದು ಅವರು ಇದನ್ನೇ ಹಾಕ್ಬೇಕು ಅದನ್ನೇ ಹಾಕ್ಬೇಕಂತೇನಿಲ್ಲ, ಆಯಿತಾ?
ಏನು ಸಿಗುತ್ತೋ ಅದನ್ನು ಹಾಕೊಂಡು ಮಾಡೋದು.
ಏನು ಸಿಗುತ್ತೆ ಅದನ್ನ ಹಾಕ್ಬಿಟ್ಟು ಮಾಡ್ತಾ ಇದ್ರೆ ಮಾಡ್ಕೊತಾ ಇರ್ಬೇಕು, ತಿಂತಾ ಇರ್ಬೇಕಷ್ಟೇ.
<laughs> ಓಕೆ, ಸೊ ಹೇಗಿರುತ್ತೆ ತಿಂದಮೇಲೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಏನು ಮಾತಾಡೋದಿಲ್ಲ. ಆನಿಯನ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ.
ಯೆಲ್ಲೋ ಕಲರ್ ಬರಬೇಕು.
ಟೊಮೆಟೊ ಬ್ರೌನ್ ಕಲರ್ ಬರಬೇಕಂತೆ. ನಾವು ಯಾವಾಗಲಾದ್ರೂ ಕೇಳಿದಾಗ ಫ್ರೆಂಡ್ಸ್ ಒಂದಿನ ಕೂಡ ಕುಕ್ಕಿಂಗ್ ಮಾಡೋದಿಲ್ಲ. ಇವತ್ತು ಬ್ಯಾಚುಲರ್ಸ್ ಕುಕ್ಕಿಂಗ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಸಂಡೇ.
ಬ್ಯಾಚುಲರ್ ಏನು ಗೊತ್ತಾ ಫ್ರೆಂಡ್ಸ್, ನಾನೇನು ಬ್ಯಾಚುಲರ್ ಆಗಿ ಇರಲಿಲ್ಲ. ನಮ್ಮ ಫ್ರೆಂಡ್ಸ್ ಮನೆಗೆ ಹೋಗ್ಬೇಕಾದ್ರೆ ಬ್ಯಾಚುಲರ್ ಆಗಿ ಮಾಡ್ಕೊಂಡು ತಿಂತಿದ್ವಿ ಅಷ್ಟೇ.
ಸೊ ಇವತ್ತು ಅದೇ ಥರ ಮಾಡ್ತಾ ಇದ್ದಾರಂತೆ, ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ. ಸೊ ಅದಕ್ಕೆ ಕುಕ್ಕಿಂಗ್ ಇವತ್ತು ಅವ್ರದ್ದೇ ಫುಲ್. ಎಗ್ ರೈಸ್ ಮಾಡಿ ಚಿಕನ್ ಗ್ರೇವಿ ಮಾಡಬೇಕು ಇವತ್ತು ಅವರು.
ಹ್ಞೂ ಫ್ರೆಂಡ್ಸ್, ಟೊಮೊಟೊ ಹಾಕೋಣ ಈಗ.
ಈಗ ನೆಕ್ಸ್ಟ್ ಚೆನ್ನಾಗಿ ಮ್ಯಾಶ್ ಆಗಬೇಕಾ?
ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಆಗಬೇಕು.
ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ. ಈ ಬ್ಯಾಚುಲರ್ಸ್ ಕುಕ್ಕಿಂಗಲ್ಲಿ ಏನು ಅಷ್ಟೊಂದು ವಿಶೇಷ ಇರುತ್ತೆ?
ಏನು ವಿಶೇಷ ಏನಿರೋದಿಲ್ಲ, ಕೈಗೆ ಏನು ಸಿಗುತ್ತೆ ಅದು ಹಾಕ್ಬಿಟ್ಟು ಮಾಡ್ಕೊಂಡು ತಿಂತಾ ಇರೋದು, ಅದೇ ವಿಶೇಷ, ಅದೇ ಟೇಸ್ಟ್ ಬರೋದು.
ಅದಕ್ಕೆ ಟೇಸ್ಟ್ ಬರುತ್ತಾ? ನೆಕ್ಸ್ಟ್ ಏನಾಗ್ತಾ ಇದ್ದೀರಾ? ನೆಕ್ಸ್ಟ್
ಇವಾಗ ಚಿಕನ್ ಹಾಕ್ಕೊತ ಇದ್ದೀವಿ. ಇವಾಗ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ದಿದೆ, ಬೆಂದಿದೆ. ಇವಾಗ ಸ್ವಲ್ಪ ಚೆನ್ನಾಗಿ ಬೆಂದಿದೆ, ಬ್ರೌನಿಶ್ ಆಗಿ ಬಂದಿದೆ.
ಜೋರಾಗೆ ಮಾಡಿ.
ಓಕೆ, ಇವಾಗ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಇದೀವಿ ಸ್ವಲ್ಪ ಚಿಕನ್ ಹಾಕಿದ್ದಾಯ್ತು.
ಇರಿರು, ಈಗ ಏನಾಗ್ತಾ ಇದ್ದೀರಾ?
ಇವಾಗ ಸ್ವಲ್ಪ ಅರ್ಶಿನದ ಪುಡಿ ಹಾಕೋಣ.
ಅಷ್ಟು ಕಮ್ಮಿ ಆಗುತ್ತಾ? ಒಂದೂವರೆ ಕೆ ಜಿ
ಸಾಕು ಸಾಕು, ಜಾಸ್ತಿ ಹಾಕ್ಬೇಡಿ.
ಕ್ವಾಂಟಿಟಿ ಗೊತ್ತಾಗ್ತಾ ಇಲ್ವಾ?
ನಾವು ಕ್ವಾಂಟಿಟಿ ಎಲ್ಲ ನೋಡೋಕ್ಕಾಗೋದಿಲ್ಲ ಬ್ಯಾಚುಲರ್ಗಳಲ್ಲಿ, ಅಷ್ಟೇ ಒಂದು ಅಂದಾಜು ಮೇಲೆ ಹಾಕ್ಕೊಂಡು ತಿಂತಾ ಇರೋದು.
ಓ, ಸುಮ್ಮನೆ ಹಾಕಿ ಮಾಡೋದಾ? ಓಕೆ
ಕ್ವಾಂಟಿಟಿ ಎಲ್ಲ ನೋಡ್ಕೊಂಡು ಮಾಡಿದ್ರೆ ನಾವು ಭಟ್ರಾ ಬಿಡ್ತೀವಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ
ಓಕೆ
ಹಾಕೋಣ ಈಗ ಸ್ವಲ್ಪ ಉಪ್ಪು ಹಾಕೋಣ,
ಇರು, ಏನದು? ಓಕೆ,
ಇನ್ನೂ ಸ್ವಲ್ಪ ಹಾಕೋಣ.
ನೋಡೋಕ್ಕೇನೋ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಹೇಗಿದೆಯೋ ಗೊತ್ತಿಲ್ಲ ಟೇಸ್ಟು.
ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ, ತಿಂದು ನೋಡಿ.
ಓಕೆ, ತಿನ್ನೋಣ.
ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಬಿಡೋಣ ಸ್ವಲ್ಪ ಹೊತ್ತು.
ಓಕೆ,
ಸ್ವಲ್ಪ ಈಗ ಮುಚ್ಚೋಣ, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬೇಯಲಿ.
ಆಗೋಷ್ಟರಲ್ಲಿ ನಮ್ಮ ಮನೇಲೆಲ್ಲ ಎಲ್ಲ ಆಟ ಆಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಊಟಕ್ಕೆ.
ಇದ್ವಿ ಬೇಯ್ದಿದೆ, ಬೆಂದಿದೆ, ನೋಡೋಣ.
ಇರು, ಓಕೆ, ಟೆನ್ ಮಿನಿಟ್ಸ್ ಬಿಟ್ಟಿದ್ದಾರೆ.
ಚೆನ್ನಾಗಿ ಬೆಂದಿದೆ. ಸ್ವಲ್ಪ ರೊಟೇಟ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಹೊತ್ತು ಬೇಯಿಸ್ತಾರೆ.
ಇವಾಗ ಅದಕ್ಕೇನೇನು ಬೇಕು ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ.
ಇವಾಗಲೇ ಆ್ಯಡ್ ಮಾಡಿಬಿಡ್ತೀರಾ?
ಈಗಲೇ ಆ್ಯಡ್ ಮಾಡಿಬಿಡೋದು.
ಇರು,
ಶುಂಠಿ ಶುಂಠಿ ಬೆಳ್ಳುಳ್ಳಿ
ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದಾರೆ.
ಆ್ಯಡ್ ಮಾಡ್ತಾಯಿದ್ದೀವಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚಿಕನ್ ಮಸಾಲ ಹಾಕೋಣ. ಒಂದು ಪ್ಯಾಕ್ ಒಂದು ಪ್ಯಾಕೆಟ್
ಓಕೆ, ಒಂದು ಪ್ಯಾಕೆಟಾ?
ಹ್ಞೂ
ಚಿಕನ್ ಮಸಾಲ ಒಂದು ಪ್ಯಾಕೆಟು,
ಮಸಾಲ ಒಂದು ಪ್ಯಾಕೆಟ್. ಸ್ವಲ್ಪ ಖಾರದ ಪುಡಿ ಹಾಕೋಣ.
Red chilli powder
Red chilli powder ಒಂದು ಸ್ವಲ್ಪ ಹಾಕೋಣ,
ಒಂದು ಸ್ಪೂನ್ ಅಷ್ಟು ಬೇಕಾಗುತ್ತೇನೋ.
ಒಂದು ಒಂದು ಸ್ಪೂನ್ ಅಷ್ಟು, ಒಂದು ಸ್ಪೂನ್ ಹಾಕೋಣ. ಧನಿಯಾ ಪೌಡರ್ ಒಂದು ಸ್ಪೂನ್.
ಧನಿಯಾ ಪೌಡರ್ ಒಂದು ಸ್ಪೂನ್ ಅಷ್ಟು.
ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಏನು
ಈಗ
ಓಕೆ, ಇವಾಗ ಏನು ಮಾಡ್ತಾಯಿದ್ದೀರಾ?
ಒಂದು ಗ್ಲಾಸ್ ನೀರು ಹಾಕೋಣ. ಎಲ್ಲನೂ ಒಂದು ಸರಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕಿ ಇವಾಗ ಕ್ಲೋಸ್ ಮಾಡಿಬಿಡೋಣ.
ಮಿಕ್ಸ್ ಮಾಡಿ. ಹಾಂ,
ಒಂದು ಟೆನ್
ಓಕೆ, ಟೆನ್ ಮಿನಿಟ್ಸ್ ಬಿಟ್ಟು ನೋಡೋಣ.
ಒಂದು ಟೆನ್ ಮಿನಿಟ್ಸ್ ಕುದಿ ಹೆಂಗೆ ಬರ್ತಿದೆ ನೋಡೋಣ. ಆಹಾ, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ ಫ್ರೆಂಡ್.
ಚೆನ್ನಾಗಿ ಕಲರ್ಫುಲ್ ಆಗಿದೆ. ಟೋ ಒಟ್ಟಿನಲ್ಲಿ ಕಲರ್ಫುಲ್ ಆಗಿದೆ. ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ.
ಸ್ಮೆಲ್ ನೋಡಿ, ಟೇಸ್ಟ್ ಅಲ್ಲ
ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾ ಇದೆ, ಬಟ್ ವೀವರ್ಸ್ಗೆಲ್ಲ ಸ್ಮೆಲ್ ಹೋಗಲ್ವಲ್ಲ.
ಹೋಗುತ್ತೆ ನೋಡಿ ಈ ವಿಡಿಯೋದಲ್ಲಿ ವ್ಯೂವರ್ಸ್ಗಳು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ನೀವು ಒಂದು ಟೈಮ್ ಈ ಥರ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್ಸ್, ಹೇಗಿರುತ್ತೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಯಾರ್ಯಾರು ಬ್ಯಾಚುಲರ್ ಲೈಫಲ್ಲಿ ಈ ಥರ ಮಾಡ್ಕೊಂಡು ತಿಂದಿದ್ರೆ ಅವ್ರು ಕಮೆಂಟ್ ಮಾಡಿ, ಶೇರ್ ಮಾಡಿ, ಮಾಡಿ ಕಮೆಂಟ್ ಮಾಡಿ, ಖಂಡಿತ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ.
ಇನ್ನೂ ಸ್ವಲ್ಪ ಚೆನ್ನಾಗಿ ಕುದೀಲಿ, ಇನ್ನೂ ಕುದೀಲಿ.
ಬೇಯಬೇಕು.
ನೋಡೋಣ ಈಗ ಏನಾಗಿದೆ ಅಂತ.
ಓ, ಫೈನಲ್ಲಿ ರೆಡಿ ಆಗಿದೆ ಅಂತೆ. ಹೇಗಿದೆ ಅಂತ ನೋಡೋಣ.
ಚೆನ್ನಾಗಿ ಬೆಂದಿದೆ. ಓಕೆ, ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಸಿ ಓಕೆ,
ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಒಂದು ಲೆಮನ್ ಲೆಮನ್ ರಸ ಹಾಕೋಣ,
ಒಂದು ಅರ್ಧ ನಿಂಬೆ ಹೋಳು ಲೆಮನ್ ಹಿಂಡ್ಕೋತಾ ಇದ್ದಾರೆ.
ಒಂದು ಅರ್ಧ.
ಅದರಲ್ಲಿ ಹಾಗೆ ಹಾಕ್ತಾ ಇದ್ದೀರಾ ನೋಡಿ.
ಅದೆಲ್ಲ ತಗೊಳ್ಳೋಣ ಬಿಡಿ, ಏನು
ಫೈನಲಿ ರೆಡಿಯಾಗಿದೆ chicken gravy.
Ready ready.
Bachelor chicken gravy ರೆಡಿಯಾಗಿದೆ.
ನೀವು ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿ. ಯಾರ್ಯಾರು ಬ್ಯಾಚುಲರ್ ಆಗಿ ಈ ಥರ ಲೈಫ್ ಇದು ಮಾಡಿದ್ರ, ಲೀಡ್ ಮಾಡಿದ್ರೆ ಅವ್ರು ಒಂದ್ಸರಿ ಕಮೆಂಟ್ ಮಾಡಿ, ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಹೌದು ಗುರು, ನಾವು ಹೀಗೆ ಮಾಡಿದ್ದೀವಿ ಅಂತ.
ಹ್ಞೂ ಮಾಡಿ.
ಓಕೆ,
ಬನ್ನಿ ಫ್ರೆಂಡ್ಸ್, ಟೇಸ್ಟ್ ಮಾಡಿ ನೋಡೋಣ
ಚಿಕನ್ ಗ್ರೇವಿ ರೆಡಿಯಾಗಿದೆ ಫೈನಲಿ. ಮಾಡಿದವರೇ ಫಸ್ಟ್ ತಿಂತಾ ಇದ್ದಾರೆ, ಹೇಗಿದೆ ಅಂತ ಹೇಳ್ತಾರೆ.
ನೋಡೋಣ ಫಸ್ಟು ನಿಂಬೆಹಣ್ಣು ಚೆನ್ನಾಗಿ ಹಿಂಡ್ಕೊಬೇಕು ಹೀಗೆ, ಆಯಿತಾ?
ನೋಡಿ, ನಿಂಬೆಹಣ್ಣು ಹಿಂಡ್ಕೋಬೇಕಂತೆ.
ಆಮೇಲೆ ಇದು ರೈಸ್ ಜೊತೆ ಎಗ್ ಫ್ರೈಡ್ ರೈಸ್ ತಿಂದು ನೋಡಬೇಕು.
ಹ್ಞೂ, ಹೇಗಿದೆ?
ಸೂಪರ್ ಸೂಪರ್ ಆಗಿದೆ.
ಹೆಂಗೆ? ಸೂಪರ್ ಆಗಿದೆಯಂತೆ ನೋಡಿ, ಎಲ್ಲರೂ ತಿಂತಾ ಇದ್ದಾರೆ, ಸೂಪರ್ ಅಂತೆ. ಹ್ಞೂ, ಎಲ್ಲ ಓಕೆ ಮಾಡಿದ್ದಾರೆ. ಸೊ ನೀವು ಕೂಡ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹ್ಞೂ
ಬ್ಯಾಚುಲರ್ ಚಿಕನ್ ಮಾಡಿ ತಿಂತೆ ಸೂಪರ್ ಆಗಿದೆ. ಈ ವಿಡಿಯೋ ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮಿನಿಮಮ್ ಹಂಡ್ರೆಡ್ ಕೆ ಬರಬೇಕು ಮಿನಿಮಮ್.
ಇನ್ನೊಂದು ವಿಡಿಯೋ కాదు ఏమందు.
ಏನೇನೇನೇನು ಏನು?
ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಗ್ರೇವಿ ಮಾಡಿದ್ದಾರೆ. ಸೊ ಇದು ಚೆನ್ನಾಗಿದೆ ಅಂತ ನೀವೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನೆಕ್ಸ್ಟು ಅವರು ಇನ್ನೊಂದು ಕುಕ್ಕಿಂಗ್ ಮಾಡಿ ತೋರಿಸ್ತಾರಂತೆ. ರೆಸಿಪಿ ಚಿಕನ್ ರೆಸಿಪಿನೇ. ಸೊ ಬೇರೆ ಯಾವುದೋ ಒಂದು ವಿಡಿಯೋ ಮಾಡಿ ತೋರಿಸ್ತಾರೆ. ನೀವು ಸಪೋರ್ಟ್ ಮಾಡೋದ್ರಿಂದ ಅವ್ರು ನೆಕ್ಸ್ಟ್ ವಿಡಿಯೋ ಮಾಡ್ತಾರೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.